ಅಕ್ಟೋಬರ್ನಲ್ಲಿ ಐದು ಗ್ರಹಗಳ ಸಂಚಾರದಿಂದ ಈ ರಾಶಿಯವರ ಅದೃಷ್ಟವೇ ಬದಲಾಗಿ ರಾಜ ವೈಭೋಗದ ಫಲ ಸಿಗಲಿದೆ. ಹೌದು, ಅಕ್ಟೋಬರ್ ತಿಂಗಳು ಗ್ರಹಗಳ ಸ್ಥಾನಗಳು ಸಾಕಷ್ಟು ವಿಶೇಷವಾಗಿರುತ್ತೆ. ಈ ತಿಂಗಳು ಹಲವಾರು ಪ್ರಮುಖ ಗ್ರಹಗಳು ತಮ್ಮ ರಾಶಿ ಚಕ್ರ ಚಿಹ್ನೆಗಳನ್ನು ಬದಲಾಯಿಸುವ ಪರಿಣಾಮ ಎಲ್ಲ ಹನ್ನೆರಡು ರಾಶಿಗಳನ್ನು ಒಳಗೊಂಡಂತೆ ಕೆಲ ರಾಶಿಯವರಿಗೆ ಅವರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬದಲಾವಣೆಗಳು ಕಂಡುಬರುತ್ತೆ. ಈ ಅಕ್ಟೋಬರ್ ತಿಂಗಳು ಬುಧ, ಮಂಗಳ, ಶುಕ್ರ ಮತ್ತು ಬುಧವು ತಮ್ಮ ಸ್ಥಾನಗಳನ್ನು ಬದಲಾಯಿಸುತ್ತವೆ. ಇದಲ್ಲದೆ ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ನವಪಂಚಮ, ಮಾಲವ್ಯ ಮತ್ತು ರುಚಕದಂತಹ ರಾಜಯೋಗಗಳು ರೂಪುಗೊಳ್ತಿವೆ. ಹೌದು, ಹಾಗಾದ್ರೆ ಅಕ್ಟೋಬರ್ನಲ್ಲಿ ಯಾವ ರಾಶಿಗಳು ಅದೃಷ್ಟಶಾಲಿಯಾಗಲಿವೆ ಮತ್ತು ಅಪಾರವಾದ ಧನಲಾಭವನ್ನು ಪಡೆಯಲಿದ್ದಾರೆ ಅಂತ ಒಂದೊಂದು ರಾಶಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ ಶಾಸ್ತ್ರ, ದೇವರ ಮೇಲೆ ಭಕ್ತಿ, ಹಿರಿಯರ ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಅಕ್ಟೋಬರ್ ತಿಂಗಳಲ್ಲಿ ಯಾವುದೇ ವಿಘ್ನಗಳು ಬಾರದಂತೆ ಆ ಗಣೇಶನಿಗೆ ಭಕ್ತಿಯಿಂದ ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ ಅಂತ ಕಮೆಂಟ್ ಮಾಡಿ. ಆ ಗಣಪತಿಯ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಸಕಲ ಸಂಕಷ್ಟಗಳು ಅಕ್ಟೋಬರ್ ತಿಂಗಳಲ್ಲಿ ದೂರ ಆಗ್ತವೆ. ಹೌದು, ಮೊದಲನೆಯದಾಗಿ ನಾವು ಅಕ್ಟೋಬರ್ ತಿಂಗಳ ಗ್ರಹ ಸಂಚಾರದ ಬಗ್ಗೆ ತಿಳಿಯೋಣ. ಬುಧ ಗ್ರಹ ಅಕ್ಟೋಬರ್ನಲ್ಲಿ ಎರಡು ಬಾರಿ ಸಂಚಾರ ಮಾಡ್ತಾನೆ. ಬುಧ ಅಕ್ಟೋಬರ್ ಮೂರರಂದು ತುಲಾ ರಾಶಿಗೆ ಮತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ವೃಶ್ಚಿಕ ರಾಶಿಗೆ ಪ್ರವೇಶಿಸ್ತಾನೆ ಮತ್ತು ಶುಕ್ರ ಗ್ರಹವು ಅಕ್ಟೋಬರ್ ಒಂಬತ್ತರಂದು ಕನ್ಯಾ ರಾಶಿಗೆ ಪ್ರವೇಶಿಸ್ತಾನೆ. ಇನ್ನು ಸೂರ್ಯನು ಅಕ್ಟೋಬರ್ ಹದಿನೇಳರಂದು ತುಲಾ ರಾಶಿಗೆ ಪ್ರವೇಶಿಸ್ತಾನೆ. ಅಕ್ಟೋಬರ್ ಇಪ್ಪತ್ತೇಳರವರೆಗೆ ತುಲಾ ರಾಶಿಯಲ್ಲಿ ಉಳಿತಾನೆ. ನಂತರ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೂರ್ಯ ಮತ್ತು ಬುಧ ಗ್ರಹದ ಸಂಯೋಗದಿಂದಾಗಿ ಬುಧಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತದೆ ಹಾಗೂ ಮಂಗಳ ಗ್ರಹ ವೃಶ್ಚಿಕ ರಾಶಿಗೆ ಪ್ರವೇಶಿಸಿ ರುಚಕ ರಾಜಯೋಗವನ್ನು ರೂಪಿಸುತ್ತದೆ. ಇದಲ್ಲದೆ ಕರ್ಮ ನೀಡುವ ಶನಿಯು ಮೀನ ರಾಶಿಯಲ್ಲಿ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಹಿಮ್ಮುಖವಾಗಿರ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಇರ್ತಾರೆ. ಈ ಗ್ರಹಗಳ ಸ್ಥಾನದಿಂದ ಈ ರಾಶಿಯ ಜನರಿಗೆ ವಿಶೇಷ ಪ್ರಯೋಜನಗಳು ಸಿಗಲಿವೆ. ಅಕ್ಟೋಬರ್ ತಿಂಗಳಲ್ಲಿ ಆ ಪ್ರಯೋಜನಗಳನ್ನು ಪಡೆಯುವ ಮೊದಲನೆಯ ರಾಶಿ ಕುಂಭ ರಾಶಿ. ಈ ಕುಂಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಬಹಳ ವಿಶೇಷವಾಗಿರುತ್ತದೆ. ಶನಿ ಮೀನ ರಾಶಿಯಲ್ಲಿ ಹಿಮ್ಮುಖ ಸ್ಥಾನದಲ್ಲಿರುವ ಪರಿಣಾಮವಾಗಿ ಈ ಕುಂಭ ರಾಶಿಯ ಜನರು ಶನಿಯ ಪೂರ್ಣ ಅದೃಷ್ಟವನ್ನು ಪಡೀತಾರೆ. ನಿಮ್ಮ ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳಲು ಈ ಸ್ವಲ್ಪ ಬುದ್ಧಿವಂತಿಕೆಯನ್ನು ಬಳಸಬೇಕು. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗ್ತದೆ. ಇದಲ್ಲದೆ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ವಿಶ್ವಾಸವು ವೇಗವಾಗಿ ಬೆಳೀತದೆ. ಈ ತಿಂಗಳು ನೀವು ನಿಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಆಲೋಚಿಸಿ. ಇದರಿಂದ ನಿಮ್ಮ ಕುಟುಂಬ ಯಾವುದೇ ಕೆಲಸಕ್ಕೆ ನಿಮಗೆ ಸಂಪೂರ್ಣ ಬೆಂಬಲ ನೀಡ್ತಾರೆ. ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸವು ವೇಗವಾಗಿ ಹೆಚ್ಚಾಗ್ತದೆ. ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ. ನಿಮ್ಮ ಪ್ರಯತ್ನಗಳು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸ್ತದೆ. ಇನ್ನು ಮಹಿಳೆಯರಿಗೆ, ವ್ಯಾಪಾರಸ್ಥರಿಗೆ ಒಳ್ಳೆಯ ತಿಂಗಳು ಇದಾಗಲಿದೆ. ಆದರೆ ಜಾಣ್ಮೆ ಬಹಳ ಮುಖ್ಯ. ಎರಡನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳು ಅತ್ಯಂತ ಶುಭವಾಗಲಿದೆ. ಯಾಕಂದ್ರೆ ನಿಮ್ಮ ಜೀವನದಲ್ಲಿನ ಕೆಲ ನಿರ್ದಿಷ್ಟ ಸಮಸ್ಯೆಗಳು ನಿಮಗೆ ಗೊತ್ತಿಲ್ಲದೆ ಬಗೆಹರಿತವೆ. ಮದುವೆ ಆದವರು ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಅವಕಾಶ ಮಾಡಿಕೊಳ್ಳಿ. ಯಾಕಂದ್ರೆ ಈ ತಿಂಗಳು ಗ್ರಹಗಳ ಸ್ಥಾನದಿಂದ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗ್ತದೆ. ಮೇಷರಾಶಿಯವರು ಯಾವುದೇ ವ್ಯಾಪಾರ ವ್ಯವಹಾರ, ಯಾವುದೇ ಕೆಲಸ ಕಾರ್ಯಗಳನ್ನ ಈ ತಿಂಗಳಲ್ಲಿ ಪ್ರಾರಂಭಿಸಿ.
ಇದು ನಿಮಗೆ ಒಳ್ಳೆಯ ಅದೃಷ್ಟದ ತಿಂಗಳಾಗಿದೆ. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಸುಧಾರಣೆಯನ್ನು ನೋಡುತ್ತೀರಾ. ನಿಮ್ಮ ಯಾವುದೇ ಕೆಲಸಗಳು ಯಾವುದೇ ವಿಘ್ನ ಬಾರದಂತೆ ನಡೆಯಲು ಈ ತಿಂಗಳಲ್ಲಿ ಬರುವ ಪ್ರತಿ ಬುಧವಾರ ಗರಿಕೆಯನ್ನು ಅರ್ಪಿಸಿ. ಮೂರನೆಯದಾಗಿ ಕಟಕ ರಾಶಿ. ಈ ಕಟಕ ರಾಶಿಯವರ ಜೀವನದಲ್ಲಿ ಸಂತೋಷ ಹೆಚ್ಚಾಗಲಿದೆ. ಹೌದು, ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಈ ತಿಂಗಳು ನಿಮಗೆ ಅದೃಷ್ಟದ ತಿಂಗಳಾಗಿದೆ. ಸದುಪಯೋಗ ಮಾಡಿಕೊಳ್ಳಿ. ಆರೋಗ್ಯದಲ್ಲಿಯೂ ಸಹ ಸುಧಾರಣೆಯನ್ನ ಕಾಣ್ತೀರಿ. ಅವಿವಾಹಿತರು ಸ್ನೇಹಿತರೊಂದಿಗೆ ಮತ್ತು ಕೆಲಸ ಕಾರ್ಯಗಳಿಗೆ ಹೊರಗೆ ಹೋಗುವ ಮುನ್ನ ಮನೆದೇವರಿಗೆ ನಮಸ್ಕರಿಸಿ ನಂತರ ಹೊರಡಿ. ಇದು ದುಷ್ಟ ಶಕ್ತಿಗಳನ್ನು ತಡೀತದೆ. ಈ ತಿಂಗಳಲ್ಲಿ ಕುಟುಂಬ ಜೀವನವೂ ಕೂಡ ಸಂತೋಷವಾಗಿರ್ತದೆ. ಹಣದ ವ್ಯವಹಾರ ಮಾಡುವವರು ಮತ್ತು ಮಹಿಳೆಯರು ನಿಮ್ಮ ತಾಳ್ಮೆಯಿಂದ ಅಧಿಕ ಲಾಭ ಮಾಡಿಕೊಳ್ಳುವ ಚಾನ್ಸ್ ಇದೆ. ಇನ್ನು ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಎಲ್ಲ ಗ್ರಹಗಳ ವಿಶೇಷ ಆಶೀರ್ವಾದಗಳು ಈ ತಿಂಗಳು ಮುಂದುವರಿತವೆ. ನಿಮಗೆ ಕೆಲಸದಲ್ಲಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳು ಹೆಚ್ಚಿದೆ. ಸದುಪಯೋಗ ಮಾಡಿಕೊಳ್ಳಿ, ಉತ್ತಮ ಲಾಭ ಸಿಗ್ತದೆ. ದೀರ್ಘಕಾಲದವರೆಗೆ ತಡೆ ಹಿಡಿಯಲ್ಪಟ್ಟ ಕೆಲಸ ಮುಂದುವರಿಯಲಿವೆ. ಇದಲ್ಲದೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಭಿನ್ನಾಭಿಪ್ರಾಯಗಳು ಇದ್ರೆ ಅವುಗಳನ್ನ ಈ ತಿಂಗಳು ಪರಿಹರಿಸ್ಕೊಳ್ಳಿ. ಯಾಕಂದ್ರೆ ಈ ತಿಂಗಳು ಅದೃಷ್ಟದ ಸಮಯ ನಿಮಗಿದೆ. ಕುಟುಂಬದೊಳಗಿನ ಸಮಸ್ಯೆಗಳು ಸಹ ಕೊನೆಗೊಳ್ತವೆ. ಈ ತಿಂಗಳು ನಿಮ್ಮ ಸಂಬಂಧಗಳು ಸಾಮರಸ್ಯದಿಂದ ಕೂಡಿರ್ತವೆ ಮತ್ತು ಮದುವೆಯಾದವರು ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನು ಹೊಂದುತ್ತಾರೆ. ಇನ್ನು ಧನುರಾಶಿ. ಈ ಅಕ್ಟೋಬರ್ ತಿಂಗಳು ಧನುರಾಶಿಯವರಿಗೆ ಹಲವು ವಿಧಗಳಲ್ಲಿ ವಿಶೇಷ ತಿಂಗಳಾಗಲಿದೆ. ಅದೃಷ್ಟ ಧನುರಾಶಿಯವರಿಗೆ ಅನುಕೂಲಕರವಾಗಿರಲಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಅಥವಾ ತಿಂಗಳು ಇದಾಗಿದೆ. ಉದ್ಯೋಗಿಗಳು ಅನೇಕ ಹೊಸ ಉದ್ಯೋಗ ಅವಕಾಶಗಳನ್ನು ಕಂಡುಕೊಳ್ಳಲು ಒಳ್ಳೆಯ ಸಮಯ ಇದಾಗಿದೆ. ಅದೃಷ್ಟವು ಕೆಲಸ ಕಾರ್ಯಗಳನ್ನು ಯಶಸ್ವಿಗೊಳಿಸಲು ಸಹಕಾರಿಯಾಗ್ತದೆ. ನಿರುದ್ಯೋಗಿ ವ್ಯಕ್ತಿಗಳು ಸಹ ಉತ್ತಮ ಸ್ಥಾನ ಪಡೆಯಲು ಉತ್ತಮ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ನಿಮ್ಮ ಸಹನೆಯಿಂದ ಸಮಾಜದಲ್ಲಿ ನಿಮ್ಮ ಬಗ್ಗೆ ಇರುವ ತಪ್ಪು ಕಲ್ಪನೆಗಳು ದೂರವಾಗುವ ಸಮಯ ಬಂದಿದೆ ಅಂತಾನೆ ಹೇಳಬಹುದು ಮತ್ತು ನೀವು ಸಾಮಾಜಿಕವಾಗಿ ಪ್ರತಿಷ್ಠೆಯನ್ನು ಪಡಿತೀರಾ. ಇದಲ್ಲದೆ ನಿಮ್ಮ ವೈವಾಹಿಕ ಜೀವನ ಉತ್ತಮವಾಗಿರಲು ನಿಮ್ಮ ಮಾತು ಮತ್ತು ಸಹನೆ ತುಂಬಾ ಒಳ್ಳೆಯದು. ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಕಾಲಾವಕಾಶಗಳು ಬರಲಿವೆ. ಸದುಪಯೋಗ ಮಾಡಿಕೊಳ್ಳಿ. ಧನ್ಯವಾದಗಳು.